ಕೊಪ್ಪಳ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ crest gate chain link cut ಪ್ರಕರಣ. ಜಲಾಶಯಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಭೇಟಿ. ಭೇಟಿ ನಂತರ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ: ಡ್ಯಾಂಗೆ ಬಂದು ವೀಕ್ಷಣೆ ಮಾಡಿದ್ದೇನೆ, ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಸದ್ಯದ ಮಟ್ಟಿಗೆ ಅರವತ್ತರಿಂದ ಅರವತ್ತೈದು ಟಿಎಂಸಿಗೂ ಹೆಚ್ಚು ನೀರು ಖಾಲಿ ಮಾಡಬೇಕಾಗುತ್ತದೆ. ಇಪ್ಪತ್ತು ಫೀಟ್ ನೀರು ಖಾಲಿಯಾದರೆ ಮಾತ್ರ ಸಮಸ್ಯೆ ಏನಾಗಿದೆ ಅಂತ ಗೊತ್ತಾಗಲಿದೆ. ಹೀಗಾಗಿ ಡ್ಯಾಂನಲ್ಲಿರೋ ನೀರನ್ನು ಖಾಲಿ ಮಾಡುವ ಅನಿವಾರ್ಯತೆ ಉಂಟಾಗಿದೆ. ಡ್ಯಾಂ ನಿರ್ಮಾಣ ಸಮಯದಲ್ಲಿನ ಡಿಸೈನ್ ತರಿಸಲಾಗುತ್ತಿದೆ. ನೀರಿನ ಫೋರ್ಸ್ ಹೆಚ್ಚಿರುವುದರಿಂದ ಕೆಳಗಿಳಿದು ಕೆಲಸ ಮಾಡಲು ಆಗುವುದಿಲ್ಲ. ಸದ್ಯ ಒಂದು ಲಕ್ಷ ಕ್ಯೂಸೆಕ್ ನೀರನ್ನು ಹೊರಬಿಡಲಾಗುತ್ತಿದೆ. ಎರಡು ಪಾಯಿಂಟ್ ಮೂರು ಐದು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟರೂ ಯಾರಿಗೂ ಯಾವುದೇ ತೊಂದರೆಯಾಗಲ್ಲ. ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕ್ಯೂಸೆಕ್ ದಾಟಿದರೆ ತೊಂದರೆಯಾಗುತ್ತದೆ. ಘಟನೆ ಬಗ್ಗೆ ಸಿಎಂ ಮತ್ತು ಡಿಸಿಎಂಗೆ ಮಾಹಿತಿ ನೀಡಲಾಗುತ್ತಿದೆ. ಬೆಂಗಳೂರು, ಹೈದರಾಬಾದ್, ಚೆನ್ನೈನಿಂದ ತಜ್ಞರ ತಂಡ ಬರಲಿದೆ. ನಾಳೆ ಮುಂಜಾನೆ ತಜ್ಞರ ತಂಡಗಳು ಡ್ಯಾಂಗೆ ಆಗಮಿಸಿ ಪರಿಶೀಲನೆ ನಡೆಸಲಿವೆ. ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ ಬಳಿ ಇರೋ ಜಲಾಶಯ.
ಇಲ್ಲೇ ಸ್ವಲ್ಪ ಇಲ್ಲಿ ಭಾಳ ಶಿವಪುರ ಈ ಕಡೆ ಎಲ್ಲ ಸ್ವಲ್ಪ ಇದೆ ಅಲ್ಲಿ.
ಅಲರ್ಟ್ ಮಾಡಿದಾರೆ ಅಲ್ಲಿ.
ಹಾಂ, ಅದು ನಡುಗಡ್ಡೆಗೆ ಹೋಗ್ತಾರೆ ಸರ್.
ತಹಸೀಲ್ದಾರ್ ಅದು ಇದಕ್ಕೆಲ್ಲ ಈಗ ಟಿ ವಿ ಡ್ಯಾಮರ್ ಅಷ್ಟೇ ಆಗ್ತಾರೆ ಸರ್.
ಸರ್, ಡ್ಯಾಮಿಂದ ನೀರು ಬಿಡ್ತಾನೆ ಸಿಂಗಲ್ ಇಂಟಿಮೇಷನ್ ಇಲ್ಲ ಸರ್ ವಾರ್ತಾ ಇಲಾಖೆಯಿಂದ.
ಈಗ ಡಿ ಸಿ ಆಫೀಸ್ ಬರಲ್ಲ, ಎ ಸಿ ಅವ್ರು ಬರಲ್ಲ, ಏನು ಮೆಸೇಜ್ ಬರಲ್ಲ ಸರ್.
ಅಲ್ಲ, ಇಲ್ಲಿ ಸಿಂಗಲ್ ಇಂಟಿಮೇಷನ್ ಸರ್ ವಾರ್ತಾ ಇಲಾಖೆಯಿಂದ ಇಲ್ಲಿವರೆಗೂ.
ನಮ್ಮ ಮೀಡಿಯಾದವ್ರಿಗೆ ಸರ್ ಒಟ್ಟ ಇಂಟಿಮೇಷನ್
ಹ್ಞೂ, ವಾರ್ತೆ ಮಾಡ್ತಾರೆ.
ಸರ್, ಇಲ್ಲಿ ಆ ವ್ಯವಸ್ಥೆನೇ ಇಲ್ಲ ಸರ್. ಯಾವಾಗಿಂದ ಹೇಳಿದ್ರು ಕೂಡ ವಾರ್ತಾಧಿಕಾರಿಗಳು ಹೇಳಿದ್ರು ಅವರು ಕಳ್ಸಲ್ಲ, ಇವರು ಇವರು ಕಳ್ಸಲ್ಲ.
ಈಗ ಏನು ಮಾಡ್ತಾರೆ ಸರ್ ಇಲ್ಲಿ? ಟಿ ವಿ ಬೋರ್ಡ್ನವ್ರು ಮಾತ್ರ ಅವರು ಕೊಡ್ತಾರೆ ಸರ್.
ಆ ಗ್ರೂಪಲ್ಲಿ ಡಿ ಸಿ ಅವ್ರು ಇರ್ತಾರೆ, ಎ ಸಿ ಅವ್ರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಇದು ಇಂಪಾರ್ಟೆಂಟ್ ಇದು, ಯಾಕಂದ್ರೆ ನಾವು ಮೆಸೇಜ್ ಕೊಟ್ಟಾಗ
ಅವರೇ ಮಾನಿಟರ್ ಮಾಡ್ತಾರೆ ಸರ್. ಏನಾರ ಇನ್ಫಾರ್ಮೇಶನ್ ಇದ್ರೆ ಬೇರೆ ಬೇರೆ
ಈಗ ಬೇರೆ ಕಡೆ ಏನೋ ಗ್ರೂಪ್
ಈ ಒಂದು
ಡಿಸ್ಟ್ರಿಕ್ಟ್ ಅವರೇ ಅಪ್ಡೇಟ್ ಮಾಡ್ತಾರೆ.
ಅಲ್ಲ ಸರ್, ಬೇರೆ ಕಡೆ ಗ್ರೂಪ್ನಾಗ ಬಂದಿದೆ, ಬಟ್ ಅದನ್ನ ನಂಬ್ಲಿಕ್ಕೆ ನಮ್ಗಾಗಲ್ಲ.
ಹಾಂ, ಅವ್ರಿಗೆ ಹೇಳೋದಕ್ಕಿಂತ ನೀವು ಹಾಕ್ಬಿಟ್ರೆ ಒಂದು ನಡೀತೈತೆ ಸರ್.
ಈಗ ನೋಡಿ ಸರ್, ಈಗ ಮೀಡಿಯಾದವ್ರಿಗೆ ಏನಾರ ಮಾಹಿತಿ ಇದೆ? ಇಲ್ಲ ಇಲ್ಲ ಸರ್, ನಮ್ಗೆ ಅವ್ರ ಮಾಹಿತಿ ಈ ಥರ್ಡ್ ಪರ್ಸನ್ ಹಾಕ್ತಾರೆ ಸರ್ ನಮ್ಗೆ.
ನೀವೆಲ್ಲ ಇಚ್ಛಿಸ್
ಸರ್ ಮತ್ತೆ
ಹ್ಞೂ ಸರ್, ಅಲ್ಲಿ ಬಂದೀವಿ ಸರ್.
ಏ ಹನ್ನೆರಡುವರೆ ಹನ್ನೆರಡು ಗಂಟೆಗೆ ಬಂದೀವಿ ಸರ್ ಇಲ್ಲಿ.
ಅವಾಗ ಬಂದ್ಬಿಟ್ಟು ಸರ್, ಇನ್ನೂ ಲೇಟ್ ಮಾಡಿಲ್ಲ ಸರ್.
ಫಸ್ಟು
ಈಗ ರಾತ್ರಿ
ಗೊತ್ತಾಗಿದ್ದ ಕೂಡ ಬಂದೀವಿ ಸರ್.
ಅಲ್ಲಿ ಒಂದು ಫೋನ್ ಬಂತು ಸರ್, ಹಿಂಗೆ ಆಗಿಬಿಟ್ಟಿದೆ, ಅವಾಗೇ ಬಂದ್ವಿ ಸರ್.
ಅಲ್ಲಿ ಬಿಟ್ಟಿಲ್ಲ ಸರ್ ಒಳಗಡೆ, ಅಲ್ಲಿ ಹೋಗಕ್ಕೆ ನಮ್ಮನ್ನು
ಇಲ್ಲ ಅಲ್ಲಿ.
ಒಂದು ಹತ್ತು ನಿಮಿಷ ಹೋಗ್ತೀವಿ ಅಂದ್ರೂ ಬಿಡಲಿಲ್ಲ. ಬೆಳಿಗ್ಗೆ ನಾವು ಬಿಡಿಸ್ಬೇಕು ಸರ್, ಬೆಳಿಗ್ಗೆ ನಮಗೆ ಕಂಪಲ್ಸರಿ ಬಿಡಿಸ್ಬೇಕು ಸರ್.
ನೀವು ಸಾಂಕೇತಿಕವಾಗಿ ಅಲ್ಲ ಸರ್,
ಐದು ನಿಮಿಷ ಎಲ್ಲೊಂದು ಗಾಡಿ ಕರ್ಕೊಂಡೋಗಿ
ಬೆಳಿಗ್ಗೆ ಅಂತೂ ಕಂಪಲ್ಸರಿ ಬೇಕೇ ಬೇಕು ಸರ್ ನಮ್ಗೆ ನಿಜವಾಗ್ಲು.
ಸರ್ ಸಾಂಕೇತಿಕವಾಗಿ ನೀವೇನು ಬಾಗಿನ ಅರ್ಪಣೆ ಮಾಡ್ಬೇಕಾಯ್ತು.
ಹತ್ತು ನಿಮಿಷ ಬಿಟ್ಬಿಟ್ಟು ಸರ್, ಭಾಳ ಬೇಡ ಸರ್.
ಹಾಂ ಸರಿ.
ಬಂದಿರೋದು ಏನೈತಿ, ಒಂದು ಐದು ನಿಮಿಷ ಯಾವ್ದೋ ಒಂದು ಗಾಡಿಯಾಗ ಅವ್ರ ಗಾಡಿಯಾಗ ಪೊಲೀಸ್ ಗಾಡಿಯಾಗ ಕರ್ಕೊಂಡೋಗಿ ಬಿಟ್ಬಿಡಂತ.
ಇಲ್ಲ, ಒಬ್ರು ಯಾರನ್ನ ಕಳಿಸ್ತಾರೆ ಸರ್, ಒಬ್ರು ಕ್ಯಾಮ್ರಾಮನ್ ಯಾರನ್ನ ಕಳಿಸ್ತಾರೆ ಇಲ್ಲಿ ಯಾರು?
ಯಾವ
ಇಲ್ಲ.
ಏ
ಯಾವ.
ಏನಾಗೈತೆ? ಇದಾನ? ಇದೇನಾ?
ಸರ್, ಇದು ಡ್ಯಾಮ್ ಸಿಸ್ಟಮ್ ಎವ್ರಿ ಹಂಡ್ರೆಡ್ ಮೀಟರ್.
ಮಾತಾಡೋಣ, ಅಲ್ಲೇ ಮಂತ್ರಿ ಮಾತಾಡಿದೆ, ಇರಿಗೇಷನ್ ಸೆಕ್ರೆಟರಿ ಮಾತಾಡಿ ಮಾತಾಡ್ತದ. ಇಲ್ಲ, ಸೈಡ್ ಗೇಟ್ ಎತ್ತಬೇಕು, ಇಲ್ಲಾಂದ್ರೆ ಪ್ರೆಷರ್ ಕಂಟ್ರೋಲ್ ಆಗಲ್ಲ.
ಸರ್, ಎಲ್ಲ ಗೇಟ್ ಇದೆ ಸರ್, ನೀರು ಬಿಡಬೇಕಂದ್ರೆ.
ಅಲ್ಲ, ಅಲ್ಲಿ ಎಲ್ಲ ಎತ್ತಕ್ಕಾಗಲ್ಲ ಅಂತೆ. ಸೈಡ್ ಆ ಕಡೆ ಐದು, ಈ ಕಡೆ ಐದು ಎತ್ತಿದ್ರೆ ಕಡಿಮೆ ಆಗ್ತೈತೆ. ಯಾಕಂದ್ರೆ ಏಯ್ಟಿ ಕಿಲೋಮೀಟರ್ ಪ್ರೆಷರ್ ಐತಿ ಅದು.
Two three minutes
Three minutes.
ನಾವಲ್ಲಿ ಜಾಸ್ತಿ ಒಂದು ಮೋರ್ ದೆನ್
ಈಗ ಎಲ್ಲರೂ ಅಂತ ಬೇಡ್ರಿ. ಓ, ಯಾರು ನೀವು ಶೇರ್ ಮಾಡ್ಕೋತೀರ ಅಂದ್ರೆ ಹೋಗ್ರಿ.
ಮಾಡ್ಬೇಕು ಅಲ್ಲ ಸರ್, ನಮ್ದು ಏನಾಗ್ತದೆ ಸರ್?
ಸರ್, ಅಲ್ಲಿ ನಾವು ಅಲ್ಲಿ ನಿಂತ್ಕೊಂಡು ವಾಕ್ ಥ್ರೂ ಮಾಡ್ಬೇಕಾಗುತ್ತೆ ಸರ್.
ಪ್ಲೀಸ್ ಅಲ್ಲಿ ಅವಶ್ಯಕತೆ ಇಲ್ಲ ಈ ಸತಿ.
ಹೇಳಿದಾರೆ ಇಬ್ರು. ಹಾ, ಇಬ್ಬಿಬ್ರು ಹೋಗಿ ಬರ್ತೀವಿ ತಗೋರಿ ಸರ್.
ಇಲ್ಲ ಅಂದ್ರೆ ಬೇಡ, ನಾನು ಕೇಳ್ಬಿಟ್ಟು ಹೇಳ್ತೀನಿ.
ಹ್ಮ್. ಅಲ್ಲ ಸರ್, ಇಬ್ಬಿಬ್ರು ಹೋಗಿ ಬರ್ತೀವಿ ಬಿಡಿ ಸರ್.
ಬೇಡ, ನಾನು ಕನ್ವೆ ಮಾಡ್ತೀನಿ.
ಇಲ್ಲ ಅಂದ್ರೆ ಅಲ್ಲ ಸರ್, ಮಿನಿಮಮ್ ವಿಜುವಲ್ ಬೇಕಾ ಬೇಕು ಸರ್, ಆ ಕಾರಣಕ್ಕಾಗಿ ಸರ್.
ಸರ್, ಇದು.
ಫೋರ್ಸ್ ಕೇಳಿದ್ರ.
ಮತ್ತೆ ಆಪರೇಟ್ ಆಗಂಗಿಲ್ಲ.
ಸರಿ, ಈಗ ನಾನು ವೀಕ್ಷಣೆ ಮಾಡಿದೆ. ನಮ್ಮಲ್ಲೇ ಚೀಫ್ ಎಂಜಿನಿಯರು ಮತ್ತು ಬೇರೆ ಬೇರೆ ಅಧಿಕಾರಿಗಳ ಜೊತೆಗೂ ಮಾತಾಡಿದೆ ನಾನು. ಈಗಾಗಲೇ ಸೆಕ್ರೆಟ್ರಿ, ಎಮ್ ಡಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಯಾರು ಅದಕ್ಕೆ ಎಕ್ಸ್ಪರ್ಟ್ ಅದಾರ ಅವ್ರನ್ನೆಲ್ಲರನ್ನೂ ಕರೆಸಿ ಈಗ ಒಂದು ರೌಂಡ್ ಮಾತಾಡಿದ್ದಾರೆ. ಈಗ ಈ ಸದ್ಯದ ಮಟ್ಟಿಗೆ ಈಗ ಇದ್ದಂಥ ಮಾಹಿತಿ ಪ್ರಕಾರ ನೀರು ಕನಿಷ್ಠ ಅರವತ್ತರಿಂದ ಅರವತ್ತೈದು ಟಿ ಎಮ್ ಸಿ ನೀರು ಖಾಲಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಭಾಳ ದೊಡ್ಡ ಫೋರ್ಸ್ನೊಳಗೆ ಹೋಗ್ತಾ ಇದೆ ನೀರು. ಆ ಫೋರ್ಸ್ನ್ಯಾಗ ಹೋಗ್ಬೇಕು ಅಂತಂದರೆ ಆ ಇದಕ್ಕೆ ಆ ಗೇಜ್ ಕೆಳಗೆ ಇಳಲೇಬೇಕು. ಕನಿಷ್ಠ ಎಷ್ಟು ಇಪ್ಪತ್ತು ಟ್ವೆಂಟಿ ಫೀಟ್ ಟ್ವೆಂಟಿ ಫೀಟ್ವರೆಗೂ ನೀರು ಖಾಲಿ ಆದ್ರೆ ಮಾತ್ರ ಆ ಗೇಟ್ ಏನಾಗಿದೆ ಅಂತ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಅದು ಗೇಟ್ ಪೂರ್ಣ ಪ್ರಮಾಣದ ಆ ಏನು ಕೊಂಡಿ ಇದೆ, ಚೈನ್ ಆ ಕಡೆ ಈ ಕಡೆ ಏನು ಚೈನ್ ಲಿಂಕ್ ಇದೆ, ಒಂದು ಕಡೆ ಚೈನ್ ಲಿಂಕ್ ಪೂರಾ ಬಿಚ್ಚಿಬಿಟ್ಟೈತಿ, ಕಟ್ಟಾಗಿಬಿಟ್ಟೈತಿ ಚೈನ್ ಲಿಂಕ್. ಕಟ್ಟಾಗಿ ಪೂರ್ಣ ಗೇಟು ಅದು ಎಲ್ಲೈತಿ ಗೇಟ್ ಅಂತ ನಮ್ಗೆ ಅದು ಗೊತ್ತಾಗ್ತಾಯಿಲ್ಲ. ಈಗ ರಾತ್ರಿನೂ ಗೊತ್ತಾಗ್ತಾಯಿಲ್ಲ ನಮ್ಗೆ. ಆ ನೀರು ಡೌನ್ ಹೋದ್ಮೇಲೆ ಪೂರ ಕೆಳಗಿಳಿದ ಮೇಲೆ ಇಪ್ಪತ್ತು ಫೀಟ್ ಕೆಳಗಿಳಿದ ಮೇಲೆ ಗೊತ್ತಾಗುತ್ತಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. I think ನನಗನ್ಸಿದ ಮಟ್ಟಿಗೆ ಎಲ್ಲ ಈಗ ಹೈದ್ರಾಬಾದ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಎಂಜಿನಿಯರ್ಸ್ ಅದೇನು ಡ್ಯಾಮ್ ಕಟ್ಟೋ ಹೊತ್ನ್ಯಾಗ ಏನಾದರೂ ಡಿಸೈನ್ ಮಾಡಿದವರು ಇದ್ದರು, ಅವ್ರ ಹತ್ರ ಡಿಸೈನನ್ನು ತರಿಸಿ ಬೆಳಗ್ಗೆ ಬರ್ತಾಯಿದೆ ಡಿಸೈನ್, ಬೆಳಗ್ಗೆ ಡಿಸೈನು ಬರುತ್ತೆ, ಸಂಬಂಧಪಟ್ಟಂಥ ಕೆಲಸ ಮಾಡೋರು ಬರ್ತಾರೆ. ಅದು ಏನೇ ಕೆಲಸ ಮಾಡಿದರೂ ನನಗನ್ಸಿದ ಮಟ್ಟಿಗೆ ಆ ನೂ ಇಪ್ಪತ್ತು ಫೀಟ್ ನೀರು ಹೋಗಲೇಬೇಕು. ನೀರು ಹೋದಾಗ ಮಾತ್ರ, ಯಾಕಂದರೆ ಇವತ್ತಿನ ಈ ಸದ್ಯದ ಪರಿಸ್ಥಿತಿಯೊಳಗೆ ಅಲ್ಲಿ ಕೆಳಗಿಳಿಯೋಕೆ ಸಾಧ್ಯತೆ ಇಲ್ಲ. ಆ ಫೋರ್ಸ್ ನೋಡಿದರೆ ಮೈ ಜುಮ್ಮಂತೈತಿ, ಆ ರೀತಿ ಫೋರ್ಸ್ ನೀರು ಹೊಂಟೈತಿ. ಆ ನೀರು ಹೊಂಟದ ನೀರು ಹೊರಟಿದ್ದು ನೋಡಿದಂದರೆ ಅಲ್ಲಿ ಇಳಿದು ಕೆಳಗೆ ಕೆಲಸ ಮಾಡ್ಬೇಕಲ್ಲ, ಅಷ್ಟು ಸರಳವಾದಂಥ ಕೆಲಸ ಅದು ಅಲ್ಲ. ಅದಕ್ಕೆ ಬೆಳಗ್ಗೆ ನಾವು ಇನ್ನೂ ಹತ್ತುವರೆ ಹನ್ನೊಂದು ಅನ್ನೋದಾಗ ಮತ್ತೆ ಅಧಿಕಾರಿ ಇವ್ರು ಬರ್ತಾರೆ, ಅಧಿಕಾರಿಗಳೆಲ್ಲರೂ. ಅವಾಗ ಮತ್ತೆ ನಾವು ಬರ್ತೀನಿ, ಪೂರ್ಣ ಅದನ್ನಿದ್ದು ವಾಸ್ತವ ಸತ್ಯ ಏನು ಎಂತು ಅಂತ ಅದು ತಿಳಿಸ್ತೀವಿ. ಈ ಸದ್ಯ ನೀರು ನಮಗೆ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಹೊರಗೆ ಹೋಗ್ತಾಯಿದೆ ಈ ಸದ್ಯ.
ಸದ್ಯ ಸರ್.
ಅದು ಒಂದೇ ಗೇಟ್ನೊಳಗೆ ಕನಿಷ್ಠ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾಯಿದೆ. ಅದು ಒಂದು ಹತ್ತೊಂಬತ್ತು ಗೇಟ್ನಾಗ ಮಾತ್ರ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಹೋಗ್ತಾಯಿದೆ.
ಈಗೆಲ್ಲ ಗೇಟ್ ಓಪನ್ ಮಾಡ್ಯಾರ.
ಉಳಿದಿದ್ದು ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೀವಿ.
ಈ ಒಮ್ಮೊಮ್ಮೆ ಟೈಮಿಗೆ ಜಾಸ್ತಿ ಬಿಟ್ಟನಂದರೆ ಹಳ್ಳಿಗಳಿಗೂ ಏನು ಇಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅಲರ್ಟ್ ಮಾಡಿದ್ದೀವಿ. ಈಗ ಎಲ್ಲ ಕಡೆಯೂ ನಾನು ಅಲ್ಲಿಂದ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಬ ಬಂದಿದ್ದೀನಿ. ಡಿ ಸಿಗೆ, ಎಲ್ಲ ತಹಸೀಲ್ದಾರಿಗೆ ಅಲರ್ಟ್ ಮಾಡಿದ್ದಾರೆ, ಎಲ್ಲ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೀನಿ. ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಕನಿಷ್ಠ ನಮಗೆ ಒಂದು ಎರಡು ಲಕ್ಷ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ವರೆಗೂ ನಮ್ಗೆ ಯಾವುದೂ ತೊಂದರೆ ಆಗೋದಿಲ್ಲ. ಜನರಲಿ ನನಗಿದ್ದ ಮಾಹಿತಿ ಎರಡು ಲಕ್ಷ ಯಾವ ಹಳ್ಳಿಗಳಿಗೆ ನೀರು ಹೋಗಲ್ಲ, ಯಾವ ಹಳ್ಳಿಗಳಿಗೂ ನೀರು ಹೋಗಲ್ಲ, ಯಾವ ಹಳ್ಳಿಗಳು ಮುಳುಗೋಗಲ್ಲ.
ಯಾವುದೇ ಹಳ್ಳಿಗಳಿಗೆ ಹಳ್ಳಿಗಳಿಗೆ
ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಬೆಳೆ ಹೊಲ್ದಾಗ ನೀರು ಹೋಗ್ಬೋದು ತಕ್ಕ ಮಟ್ಟಿಗೆ ಪೂರ್ಣ ಪ್ರಮಾಣದ. ಎರಡೂವರೆ ಲಕ್ಷ ಮೇಲೆ ಹೋತಂದರೆ ನಮಗೆ ಸ್ವಲ್ಪ ಎಫೆಕ್ಟ್ ಆಗೋಂಥ ಲಕ್ಷಣಗಳದಾವೆ.
ಸರ್,
ಸರ್, ಮಿನಿಮಮ್ ಎಷ್ಟು ಬಿಡ್ತಾರೆ
ಅದು
ಡ್ಯಾಮ್ ಸೇಫ್ಟಿ ಬಗ್ಗೆ
ಹೊರಗಡೆ ಅಂತ? ಹೊರಗಡೆ ಮಿನಿಮಮ್ ಎಷ್ಟು ಬಿಡ್ತಾರಂತ ಸರ್?
ಸರಿ, ಈಗ ಸದ್ಯದ ಮಟ್ಟಿಗೆ ಒಂದು ಲಕ್ಷ ಬಿಡ್ತಾ ಇದ್ದೀವಿ.
ಅಲ್ಲ
ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಎಲ್ಲ ಹಳ್ಳಿಗಳನ್ನು ಅಲರ್ಟ್ ಮಾಡಿ ಜಾಸ್ತಿ ಮಾಡ್ಕೊತ ಹೋಗ್ಬೇಕಂತ ವಿಚಾರ ಮಾಡಿದ್ವಿ.
ಎರಡನೇ ಮಳೆಗೆ ಭಾಳ ಕಷ್ಟ ಆಗತ್ತೆ ಅಲ್ಲ ಸರ್?
ಮೇಂಟೆನೆನ್ಸ್ ಮಾಡಿದ್ದಿಲ್ಲ ಅಥವಾ
ಸರಿ, ಬೆಳೆಯ ಎರಡನೇ ಬೆಳೆ ಅಲ್ಲ ಸರ್, ಮೊದಲು ಡ್ಯಾಮ್ ಉಳ್ಸೋಣ ಅಂತ ಪ್ರಯತ್ನ ಮಾಡೋಣ.
ಮೇಂಟೆನೆನ್ಸ್
ಸರ್, ಈಗ ಡ್ಯಾಮ್
ಅಲ್ಲ ಸರ್, ಡ್ಯಾಮಿಗೆ ಏನಾದ್ರು ಪ್ರಾಬ್ಲಮ್
ಏನು ತೊಂದರೆ ಆಯ್ತಾ ಅಂತ?
ಸೇಫ್ಟಿಗೆ ಸೇಫ್ಟಿಗೆ ಏನಾದ್ರು ತೊಂದರೆ ಇದೆಯಾ ಏನು ಸರ್?
ಸೇಫ್ಟಿಗೆ ಏನು
ಡ್ಯಾಮ್
ಸರ್,
ಹೇಳಿದ್ದಾರೆ?
ಡ್ಯಾಮ್ ಸೇಫ್ಟಿ ಸಂಬಂಧಪಟ್ಟಾಗ ಸರ್.
ಡ್ಯಾಮಿಗೆ ಸೇಫ್ಟಿಗೇನು ಈಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡಿದೆ, ಡ್ಯಾಮ್ ಸೇಫ್ಟಿಗೇನು ತೊಂದರೆ ಇಲ್ಲ ಅಂತ ಏನು ಸಮಸ್ಯೆ ಏನಾಗ್ತಾ ಇಲ್ಲ.
ಆಮೇಲೆ ಗೇಟ್ ರಿಪೇರಿ ಅವಕಾಶ
ಆ ಗೇಟ್ ರಿಪೇರಿ ಆಗಬೇಕು.
ಸಾಕಾ?
ಆ ಗೇಟು ರಿಪೇರಿಗೆ ಈಗ ನೀವು ಹೇಳಿದ್ರಿ ಗೇಟು ಮೇಂಟೆನೆನ್ಸ್ ಏನ ಮೇಂಟೆನೆನ್ಸ್ ಏನಿಲ್ಲ, ಪ್ರತಿ ವರ್ಷ ಮೇಂಟೆನೆನ್ಸ್ ಮಾಡೇ ಮಾಡ್ತಾರೆ.
ಲಿಂಕ್ ಅದಾವ.
ಆ ಕೊಂಡಿ ಲಿಂಕ್ ಇದೆಯಲ್ಲ, ಅದು ಲಿಂಕು ಪೂರ್ಣ ತಪ್ಪಿರೋದ್ರಿಂದ ಆಗಿದೆ. ಹಿಂದೆ ನಾರಾಯಣಪುರದೊಳಗೂ ಈ ಸಿಚುವೇಶನ್ ಆಗಿತ್ತು. ನೋಡೋಣ, ನಾಳೆ ಅಧಿಕಾರಿಗಳು ಬರ್ತಾರೆ, ಎಕ್ಸ್ಪರ್ಟ್ಸ್ ಬರ್ಸ್ ಬರ್ತಾಯಿದ್ದಾರೆ, ಅವ್ರನ್ನೆಲ್ಲರನ್ನು ಕರೆಸಿ ಮಾತಾಡ್ತೀನಿ. ಮತ್ತು ಈಗಾಗಲೇ ಇವ್ರಿಗೇನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತರಲಿಕ್ಕೆ ಅವ್ರವ್ರ ಪಿ ಎಸ್ಗಳಿಗೆ, ಯಾಕಂದರೆ ಫೋನಾಗೆ ಸಿಕ್ಕಿಲ್ಲ ನಂಗೆ ಲೇಟ್ ನೈಟ್. ಸಿದ್ದರಾಮಯ್ಯ ಸಾಹೇಬರು ಜೊತೆಗೆ ನಾನು ಬಂದಿದ್ದು, ಅವರು ಬೆಂಗಳೂರಿಗೆ ಹೋದರು, ನಾನು ಈ ಕಡೆ ಬಂದೆ. ಅವಾಗಿನ್ನೂ ನಮಗೆ ಮಾಹಿತಿ ಇದ್ದಿಲ್ಲ, ಸಿ ಎಮ್ ಸಾಹೇಬ್ರ ಜೊತೆಗೆ ಇದ್ದದ್ನೇ ನನಗೆ ಮಾಹಿತಿ ಇದ್ದಿದ್ದಿಲ್ಲ. I think ನನಗನ್ಸಿದ ಮಟ್ಟಿಗೆ ತುಮಕೂರು ಸಮೀಪ ಸಮೀಪ ಇದ್ದದ್ನೇ ನನಗೆ ಮಾಹಿತಿ ಬಂತು. ನಾನು ಹಂಗೆ ಅಂದರೆ ನಾನು ಅಲ್ಲಿ ಹಾಲ್ಟಾಗಿ ಮ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಡ್ಬೇಕಂತ ವಿಚಾರ ಮಾಡಿದ್ದೆ. ಬಟ್ ಈ ಸಿಚುವೇಶನ್ ನೋಡ್ಕೊಂಡು ನಾನು ಸೀದಾ
ಎಷ್ಟು ಟಿ ಎಮ್ಸ್ ನೀರು ಇದಾಗ್ಬೋದು ಸರ್ ಅಂತ ಅಂದಾಜು ಏನಾರು ಹೇಳಿದ್ರೆ?
ನನಗೆ ನನಗನ್ಸಿದ ಮಟ್ಟಿಗೆ ಈಗ ಸದ್ಯ ಅಧಿಕ ಅಧಿಕಾರಿಗಳೇನಂದ್ರೆ ಸಿಕ್ಸ್ಟಿ ಇಂದ sixty five T M C ನೀರು ಲಾಕ್ ಪೂರಾ ಖಾಲಿ ಆದ ಮೇಲೆ ಅದಕ್ಕೇನಾದರೂ ಕೆಲಸ ಮಾಡೋಕ್ಕೆ ಪ್ರಾರಂಭ ಆಗ್ಬೋದು ಅಂತ ಅಧಿಕಾರಿಗಳು ಹೇಳ್ತಾ ಇರೋದು.
ಎಷ್ಟು ದಿನ ಬೇಕಾಗುತ್ತೆ ಸರ್ ಅದು?
ಈಗ ನಾವು ಎರಡು ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟಿವಿ ಅಂದ್ರೆ ಕನಿಷ್ಠ ಮೂರಿಂದ ನಾಲ್ಕು ದಿವಸ ಬೇಕು. ಅದಕ್ಕೆ ಅದನ್ನು ನೋಡೋಣ ಸಿಚುವೇಶನ್ ಏನೇನಾಗುತ್ತೆ. ಈಗ ನಾನು ಎಕ್ಸ್ಪರ್ಟ್ ಅಲ್ಲ, ಈಗ ನಾಳೆ ಎಕ್ಸ್ಪರ್ಟ್ ಅವ್ರು ಬಂದ ಮೇಲೇ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಿದ್ದೀವಿ. ಬೆಂಗಳೂರಿಗೂ ಮಾಹಿತಿ ಕೊಟ್ಟಿದ್ದಾರೆ ಈಗಾಗಲೇ ಅಧಿಕಾರಿಗಳು.
ಅವರೆಲ್ಲರೂ ನಾಳೆಗೆ ten thirty eleven o'clock ಎಲ್ಲರೂ ಬರ್ತಾರೆ.
ಮತ್ತೆ ಅಲ್ಲ, ಮತ್ತೆ ನೀವು ಹೋಗಿ ಒಬ್ರು ಯಾರ್ದಾರ ಇಸ್ಕೊಂಡ್ ಬಿಡೋ ವಿನಯಕ್ಕೆ.
Maximum ten thirty to eleven o'clock ಆಗ್ಬೋದು. ಎಷ್ಟೇ ನೋಡೋಣ, ಅವ್ರು ಬಂದಿದ್ದಾಗ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರವನ್ನು ಹೇಳ್ತೀನಿ.
ಮತ್ತು ಮೂರು ಸರ್.
ಡಿ ಸಿ ಎಮ್ ಅವ್ರು ಏನಾದರೂ ಬರ್ತಾರಾ ಸರ್?
ಈಗ
ಸರ್, ಸಿಚುಯೇಷನ್ನು ನೋಡೋಣ ಬೆಳಗ್ಗೆ. ನಾನು ಈಗೇನು ರಾತ್ರಿ ಮಾತಾಡೋಕ್ಕಾಗಿಲ್ಲ, late night D C M ಅವ್ರಿಗೆ, ಸಿ ಎಮ್ ಅವ್ರಿಗೆ ನಾನು ನೋಡ್ಕೊಂಡು ಮಾತಾಡಿದ್ದೆ ಹೇಳ್ತೀನಿ ಎಲ್ಲರಿಗೂ.
ಬಾಗಿನ ಇನ್ನೆರಡು ದಿನದಲ್ಲಿ ಬಾಗಿನ.
ಸರ್, ಈಗ
ಸರ್, ಇವಾಗ ನಿಜವಾಗ್ಲೂ ಬಾಗಿನ ಹರ್ಷದ ನಿಜವಾಗ್ಲೂ ಕ್ಯಾನ್ಸಲ್ ಆಗಿತ್ತು.
ಅದು ಯಾವತ್ತಿತ್ತು ಸರ್ ಡೇಟ್ ಇತ್ತು?
ಹದಿಮೂರನೇ ತಾರೀಕು ಇದ್ದಿದ್ದು ಹದಿನಾರನೇ ತಾರೀಕಿಗೆ ಮಾಡಿದ್ವಿ. ಹದಿನಾ ಹದಿನೈ ಹದಿಮೂರು ಅನಿವಾರ್ಯ ಇತ್ತು. ಅಲ್ಲಿದ್ದ ಆಫೀಸ್ನೇ ಆಫೀಸಲ್ಲಿ ಮೆಸೇಜ್ ಬಂದಿತ್ತು ಹದಿಮೂರಕ್ಕೆ ಇದ್ದಿದ್ದು.
ಹದಿಮೂರಕ್ಕೆ.
ಇಲ್ಲಿ
ಹಾಂ ಹಾಂ ಇಲ್ಲ, ಟಿ ಪಿ ಆಗಿತ್ತು, ಬರ್ಬೇಕಂತ ಟಿ ಪಿ ಆಗಿತ್ತು. ನಾನು ಎರಡೂ ಕೆಲಸ ಆಗುತ್ತಂತಲೇ ಬ ಇದಕ್ಕೆ ಬಂದಿದ್ದು. ಬಟ್ ಅನಿವಾರ್ಯ ಇದು. ನೋಡೋಣ ನಾಳೆಗೆ ಈ ಸಿಚುಯೇಷನ್ ಅಂತೂ ನೋಡೋಣ. ಈ ಸಿಚುಯೇಷನ್ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತಾಡೋಣ.
Okay okay, thank you.